Hi, hello, welcome to Bangalore life story ಚಾನಲ್ಗೆ. ಇವತ್ತು ಆಫೀಸಲ್ಲಿ ಫಂಕ್ಷನ್. ಆ ಫಂಕ್ಷನ್ಗೆ ನೈಟ್ ಎಲ್ಲ ಫುಲ್ ಡೆಕೋರೇಟ್ ಮಾಡಿದ್ದಾರೆ. ನೈಟೆಲ್ಲ ಒನ್ ಮಂತಿಂದ ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ನಡೀತಾ ಇದೆ. ಅದಾದಮೇಲೆ ಎಲ್ಲ ಟೀಮ್ ಅವರು ಕೂಡ ಪ್ರಾಕ್ಟೀಸಲ್ಲಿ ಫುಲ್ಲು ಬ್ಯುಸಿಯಾಗಿದ್ವಿ. ಆ ಡೇ, ಆ ಫೈನಲ್ ಡೇ ಇವತ್ತು ಬಂದಾಯಿತು. ಇವತ್ತೇನೆಂದರೆ ರೆಡ್ ಕಾರ್ಪೆಟ್ ಮೇಲೆ ನಡಿಬೇಕು ಅನ್ನೋದು ಎಲ್ಲರದ್ದು ಒಂದು ಡ್ರೀಮ್ ಆಗಿರುತ್ತೆ ಅಲ್ವಾ? ನಮ್ಮದು ಕೂಡ ಈ ಪ್ರೋಗ್ರಾಮಿಂದ ರೆಡ್ ಕಾರ್ಪೆಟ್ ಮೇಲೆ ನಡೆಯೋ ಥರ ಆಯ್ತಪ್ಪ. ಅದಕ್ಕೆ ಬೇಗ ಬೇಗ ಡೆಕೋರೇಷನ್ ಮಾಡಬೇಕಿತ್ತು. ಬೆಳಗ್ಗೆನೇ ಬೇಗ ಬಂದು ಸ್ವಲ್ಪ ಕ್ಯಾಂಡಲ್ಗೆಲ್ಲ ಹೂವಿನ ಡೆಕೋರೇಷನ್ ಮಾಡಬೇಕಿತ್ತು, ಹೂವೆಲ್ಲ ಬಿಡಿಸ್ಬೇಕಿತ್ತು, ಹೂವು ಎಲೆ ಅದನ್ನೆಲ್ಲ ಬಿಡಿಸಿ ರೆಡಿ ಮಾಡ್ತಾಯಿದ್ದೀವಿ. ಅದು ಇದು ಬಿಟ್ಟು ಮತ್ತು ಡ್ಯಾನ್ಸ್ಗೆ ನಮ್ಮ ಟೀಮ್ನ ಫುಲ್ ರೆಡಿ ಮಾಡಬೇಕಲ್ವ? ನೋಡಿ, ಅವರು ಕೂಡ ಇಲ್ಲೇ ಇದ್ದಾರೆ. ಇವ್ರನ್ನ ಇದನ್ನು ಫಸ್ಟ್ ಈ ಪ್ರೋಗ್ರಾಮ್ದೆಲ್ಲ ಇಲ್ಲಿ ಮುಗಿಸ್ಕೊಂಡು, ಸ್ಟೇಜ್ ಹತ್ರ ಎಲ್ಲ ಕೆಲಸ ಮುಗಿಸ್ಕೊಂಡು ಅದಾದಮೇಲೆ ರೆಡಿ ಆಗಕ್ಕೆ ಹೋಗ್ಬೇಕು ಇವಾಗ. ಅದಕ್ಕೆ ಒನ್ ರೌಂಡ್ ನಿಮಗೂ ನಮ್ಮ ಪ್ರೋಗ್ರಾಮ್ದು ಏರಿಯಾ ತೋರಿಸೋಣ ಅಂತ. ಬನ್ನಿ ನೋಡಿ, ಇದೇ ನಮ್ಮ ಪ್ರೋಗ್ರಾಮ್. ಇಲ್ಲಿಗೆ ಬಂದು ಡ್ಯಾನ್ಸ್ ಮಾಡೋದು ನಮ್ಮ ಟೀಮೆಲ್ಲ. ಇಲ್ಲಿ ಗೆಸ್ಟ್ ಎಲ್ಲ ಬಂದು ಕೂತ್ಕೊಳ್ಳೋ ಜಾಗ ಇದು. ಬಟ್ ಈ ಪ್ರೋಗ್ರಾಮು ಒನ್ ಮಂತಿಂದ ಕಾಯ್ತಾ ಇದ್ದೀವಿ, ಇವತ್ತು ಯಾವತ್ತು ಬರುತ್ತೋ ಯಾವತ್ತು ಬರುತ್ತೋ ಅಂತ. ಬಟ್ ಫೈನಲಿ ಬಂದೇ ಬಿಡ್ತು. ಇವತ್ತು ನಮ್ಮ ಪ್ರೋಗ್ರಾಮ್ಗೆ ಮೇನ್ ಗೆಸ್ಟಾಗಿ ಯಾರು ಬರ್ತಾ ಇದ್ದಾರೆ ಗೊತ್ತಾ? ನೀವು ನಾನು ಹೇಳೋದ್ರಿಂದ ನಿಮಗೆ ಬೇಗ ಬೇಗ ಅಂದರೆ ವೀಡಿಯೋ ಸ್ಕಿಪ್ ಮಾಡಿಬಿಡ್ತೀರ. ಅದಕ್ಕೆ ನೀವು ನನ್ನ ವೀಡಿಯೋ ಫುಲ್ ನೋಡಿ. ಮೇನ್ ಯೂಟ್ಯೂಬ್ ಸ್ಟಾರ್, ನಮ್ಮ ಯೂಟ್ಯೂಬ್ ಸ್ಟಾರ್ ಒಬ್ಬರು ಇದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಅವರು ಹೆಸರು ಏನು, ಅವರು ನಮ್ಮ ಪ್ರೋಗ್ರಾಮ್ ಬಂದು ಏನು ಮಾಡಿದ್ರು, ನೀವು ಅದನ್ನೆಲ್ಲ ನೋಡಬೇಕು, ಓಕೆನಾ? ಅವ್ರು ನೋಡಿ ಅವ್ರಿಗೂ ಸಪೋರ್ಟ್ ಮಾಡಿ. ಆದರೂ ಎಷ್ಟು ಸೋಷಿಯಲ್ ಆಗಿರ್ತಾರೆ ಗೊತ್ತಾ ಅವರು, ನಿಜವಾಗ್ಲೂ ಅಂದರೆ ಅಷ್ಟು ಸೋಷಿಯಲ್ ಆಗಿರ್ತಾರೆ. ನಾನು ಒಂದು ಸ್ಟಾರ್ ಯೂಟ್ಯೂಬರ್ ಅಂತಲೇ ಅಂದ್ಕೊಳಲ್ಲ. ಬನ್ನಿ, ನಮ್ಮ ಟೀಮ್ ಇವಾಗ ಎಂಟ್ರಿ ಆಗ್ತಾ ಇದ್ದಾರೆ ಸ್ಟೇಜ್ಗೆ ಫುಲ್ ರೆಡಿಯಾಗಿ. ಇದೇ ನಮ್ಮ ಟೀಮ್ ಬಂದರು ನೋಡಿ, ಒಬ್ಬೊಬ್ಬರು ಯಾವ ಥರ ಬರ್ತಾಯಿದ್ದಾರೆ ಅಂತ ಅಲ್ವಾ? ಅದೇನೆಂದರೆ ವರ್ಷಾನುಗಟ್ಲೆ ವರ್ಕ್ ಮಾಡಿ ಇವತ್ತಿನ ಡೇ ಎಂಜಾಯ್ ಮಾಡ್ತಾರಲ್ವ, ಅದು ತುಂಬ ಖುಷಿ. ನಿಜ ಹೆಂಗೆ ಒಬ್ಬೊಬ್ರು ಕಂಡು ಹಿಡಿಯೋಕ್ಕೆ ಆಗಲ್ಲ. ಡೈಲಿ ಆ ಯೂನಿಫಾರಮ್ ಹಾಕ್ಕೊಂಡು ಇದರಲ್ಲಿ ಇವಾಗ ಕಲರ್ ಡ್ರೆಸ್ಸಲ್ಲಿ ಬಂದಿದ್ದಾರೆ ಅಂದರೆ ಒಬ್ರನ್ನು ಕಂಡುಹಿಡಿಯೋ ಸ್ಟೇಜ್ಗೆ ಇಲ್ಲ. ನಮ್ಮ ಪ್ರೋಗ್ರಾಮ್ ಹಾಲ್ ರೆಡಿ ಆಗಿದೆ, ನಮ್ಮ ಟೀಮು ರೆಡಿಯಾಗಿದ್ದಾರೆ. ಇವಾಗ ಗೆಸ್ಟ್ಗೋಸ್ಕರ ವೇಟಿಂಗ್. ಗೆಸ್ಟ್ ಬಂದ ತಕ್ಷಣವೇ ಅವ್ರು ಬರೋವರೆಗೂ ನಮ್ಮದು ಒಂದು ಚಿಂಗ್ ಚಿಂಗ್ ಡ್ಯಾನ್ಸ್ ಮಾಡಬೇಕಲ್ವ? ಅದಕ್ಕೆ ನೋಡಿ ಎಲ್ಲರೂ ಸ್ಟೇಜ್ ಮೇಲೆ ಟಪಂಗುಚಿ ಹಾಕ್ತಾ ಇದ್ದಾರೆ. ಆ್ಯಕ್ಚುಲಿ ಸಾಂಗ್ ಹಾಕಿದ್ವಿ, ಕಾಪಿರೈಟ್ ಬರುತ್ತಲ್ವ, ಅದಕ್ಕೆ ಸಾಂಗ್ನ ಸ್ಕಿಪ್ ಮಾಡಿದ್ವಿ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನೋಡು. ಎಷ್ಟೋ ವರ್ಷಾನುಗಟ್ಲೆ ಈ ತಿಂಗಳಾನುಗಟ್ಲೆ ವರ್ಕ್ ಮಾಡಿರೋ ಎಷ್ಟೋ ಒಂದು ಜೀವಗಳು ಇವತ್ತು ಎಷ್ಟು ಹ್ಯಾಪಿಯಾಗಿದ್ದಾರೆ ಗೊತ್ತಾ? ನಿಜ ನೋಡೋಕ್ಕೆ ನೂರಾರು ಕಷ್ಟಗಳು ಜೀವನದಲ್ಲಿ, ದುಡಿಯೋದು, ಹೋಗೋದು, ಮತ್ತೆ ಬರೋದು, ಬರೀ ಇದೇ ಇತ್ತು ಜೀವನ.
ಕಣ್ಣು ಸಾಕಾಗಲ್ಲಪ್ಪ, ಅಷ್ಟೊಂದು ಖುಷಿಯಾಗಿದ್ದಾರೆ.
ಬಟ್ ಆ ಒನ್ ಡೇ ಫುಲ್ ಹ್ಯಾಪಿಯಾಗಿರೋಕ್ಕೆ ಟೈಮ್ ಸ್ಪೆಂಡ್ ಮಾಡಿದ್ರಲ್ವ? ಈ ಪ್ರೋಗ್ರಾಮ್ನ ನಮಗೋಸ್ಕರ ಅರೇಂಜ್ ಮಾಡಿಕೊಟ್ಟಿರೋ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. But ಈ ವಿಡಿಯೋನ ಅವ್ರು ನೋಡ್ತಾರೋ ನೋಡಲ್ವೋ, ಆದರೂ ಅವ್ರಿಗೆ ನಮ್ಮ ಕಡೆಯಿಂದ thanks ಅಂತೂ ಸೇರಲಿ. ಬನ್ನಿ, ಈಗ ನಮ್ಮ ಟೀಮು ಯಾವ ಥರ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಅದೊಂದು ಕ್ಲಿಪ್ಪಿಂಗ್ ಹಾಕೋಣ ನೋಡಿ. ನಿಮಗೆ ಈ ಡ್ಯಾನ್ಸ್ ಎಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಶೇರ್ ಮಾಡಿ. ಈ ನನ್ನ ವರ್ಕ್ ಮಾಡೋದ್ರಿಂದ ನಂಗೆ ವೀಡಿಯೋಸ್ ಮಾಡಿ ಎಡಿಟ್ ಮಾಡಿ ಹಾಕೋದು ತುಂಬ ಕಷ್ಟ ಆಗಿಬಿಟ್ಟಿದೆ. ಪ್ಲೀಸ್ ಆ ಹಾಕಿರೋ ವೀಡಿಯೋಗಾದರೂ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ನೋಡಿ, ಫುಲ್ ಒನ್ ಮಂತ್ ಪರಿಶ್ರಮ ಇವತ್ತು ಕಂಪ್ಲೀಟ್ ಆಗೋಯ್ತಪ್ಪ. ನಾನಂತೂ ಫುಲ್ ಟೆನ್ಷನಲ್ಲಿ ನಿಂತ್ಕೊಂಡಿದ್ದೆ, ಹೆಂಗೆ ಮಾಡ್ತಾರೆ ಹೆಂಗೆ ಮಾಡ್ತಾರೆ ಅಂತ. ಇದೊಂದೇ ಅಲ್ಲ, ಸುಮಾರು ಡ್ಯಾನ್ಸಸ್ ಎಲ್ಲ ನಡೆದಿದೆ, ಅದನ್ನು ಕೂಡ ಹಾಕ್ತೀನಿ. ಫಸ್ಟ್ ನಮ್ದು ತೋರಿಸ್ಬೇಕಲ್ವ, ಆಮೇಲೆ ಮಿಕ್ಕಿರೋರ್ದು. ಬನ್ನಿ, ಇದೇ ನೋಡಿ.